ನಿನ್ನೆ ಆ ಒಂದು ಅಪ್ಪಿಗೆಯ ದಿನ ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೇವೆ ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದು ತಪ್ಪು ನಾವು ವೆನ್ ಎನ್ ಇನ್ಸ್ಟೆಂಟ್ ಇಸ್ ಫಿನಿಶ್ಡ್ ಅಲ್ಲ ನಾವು ಶುಡ್ ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನ ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ ನಾವು ಅದನ್ನ ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ ಇಲ್ ಜಸ್ಟ್ ಕೀಪ್ ಇಮ್ ಅ ಲೈಫ್ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀರಿ ಅಳೋದು ಆಗೋಯ್ತು ಇವಾಗ ಅದೊಂದು ಪಾರ್ಟ್ ಮುಗಿತು ಒಂದು ಚಾಪ್ಟರ್ ಇವ್ ಓನ್ಲಿ ಟಾಕ್ ಗುಡ್ ಅಬೌಟ್ ಇಮ್ ಅಲ್ಲಿಂದ ಏನಾದ್ರು ಒಳ್ಳೆ ತೊಗೊಂಡೋಗ್ಬೇಕಾಗತ್ತೆ ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ ಅವರು ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಒಳ್ಳೇತನ ಹೇಳ್ಕೊಡುತ್ತೆ ಅದನ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗುಳಿಸ್ಕೊಂಡು ಹೋಗ್ಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಇಟ್ಸ್ ಆಲ್ ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ ಹಗ್ ಆಫ್ ಅಪ್ಪು ಅಷ್ಟೇ ಹೇಳೋಕ್ಕಾಗತ್ತೆ ನಿನ್ನೆ ಆ ಒಂದು ಅಪ್ಪಿಗೆಯ ದಿನ ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೆ ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು ನಾವು ಇನ್ನೇನು ಇನ್ಸ್ಟೆಂಟ್ ಇಸ್ ಫಿನಿಶ್ಡ್ ಅಲ್ಲ ನಾವು ಶುಡ್ ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನನ ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಯಲ್ಲಿ ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ ಇವ್ ಜಸ್ಟ್ ಕೀಪ್ ಇಮ್ ಅ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಅಳೋದು ಆಗೋಯ್ತು ಇವಾಗ ಅದೊಂದು ಪಾರ್ಟ್ ಮುಗಿತು ಒಂದು ಚಾಪ್ಟರ್ ಇವ್ ನಾವು ಓನ್ಲಿ ಟಾಕ್ ಗುಡ್ ಅಬೌಟ್ ಇಮ್ ಅಲ್ಲಿಂದ ಏನಾರು ಒಳ್ಳೆ ತಗೊಂಡೋಗ್ಬೇಕಾಗತ್ತೆ ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ ಅವ್ರು ಒಳ್ಳೆತನ ನಮಗೆಲ್ಲರೂ ಒಳ್ಳೆತನ ಹೇಳ್ಕೊಡುತ್ತೆ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗುಳಿಸ್ಕೊಂಡು ಹೋಗ್ಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಇಟ್ಸ್ ಆಲ್ ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ ಹಗ್ ಆಫ್ ಅಪ್ಪು ಅಷ್ಟೇ ಹೇಳೋಕ್ಕಾಗತ್ತೆ ಇನ್ನೇ ಆ ಒಂದು ಅಪ್ಪುಗೆಯ ದಿನ ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೆ ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು ನಾವು ಇನ್ಸ್ಟೆಂಟ್ ಇಸ್ ಫಿನಿಶ್ ಅಲ್ಲ ನಾವು ಶುಡ್ ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನ ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ ವಿಲ್ ಜಸ್ಟ್ ಕೀಪ್ ಇಮ್ ಅ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಅಳೋದು ಆಗೋಯ್ತು ಇವಾಗ ಅದೊಂದು ಪಾರ್ಟ್ ಮುಗಿತು ಒಂದು ಚಾಪ್ಟರ್ ಇವ್ ನಾವು ಓನ್ಲಿ ಟಾಕ್ ಗುಡ್ ಅಬೌಟ್ ಇಮ್ ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡು ಹೋಗಬೇಕಾಗತ್ತೆ ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ ಅವರು ಒಳ್ಳೇತನ ನಮ್ಮೆಲ್ಲರೂ ಒಳ್ಳೆತನ ಹೇಳ್ಕೊಡುತ್ತೆ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗುಳಿಸ್ಕೊಂಡು ಹೋಗ್ಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಇಟ್ಸ್ ಆಲ್ ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ ಹಗ್ ಆಫ್ ಅಪ್ಪು ಅಷ್ಟೇ ಹೇಳೋಕ್ಕಾಗತ್ತೆ